ಬದುಕಿನಲ್ಲಿ ಕನಸನ್ನ ಕಂಡು ಅದನ್ನ ನನಸು ಮಾಡಿಕೊಳ್ಳೋ ಆಟದಲ್ಲಿ ಅದೆಷ್ಟೋ ಸಾವಿರ ಜನ ಇದ್ದಾರೆ. ಆದರೆ ಕಷ್ಟ ನಷ್ಟಗಳ ನಡುವೆ ಬದುಕನ್ನ ಗೆದ್ದು ಇದೀಗ ಸ್ಫೂರ್ತಿ ಆದವರ ಸಾಲಿನಲ್ಲಿ ಶ್ರೀ ರವಿಚಂದ್ರ ಮಾಟಲದಿನ್ನಿ ಒಬ್ಬರು. ಹೌದು ವೀಕ್ಷಕರೇ, ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಮುತ್ತಾಳ ಗ್ರಾಮದ ಅಜ್ಜಿ ಹಾಗೂ ಸೋದರ ಮಾವನವರ ಆಶ್ರಯದಲ್ಲಿ ಬೆಳೆದ ಇವರು ತಂದೆ ರಾಮಪ್ಪ, ತಾಯಿ ಫಕೀರವ್ವರವರ ಮೂರನೇ ಮಗನಾದ ರವಿಚಂದ್ರ ಅವರು ಬದುಕಿನ ಏಳು ಬೀಳುಗಳನ್ನ ತುಂಬಾ ಹತ್ತಿರದಿಂದ ಕಂಡವರು. ಚಿಕ್ಕಂದಿನಿಂದಲೇ ತಂದೆ ತಾಯಿ ಸೋದರ ಮಾವನವರ ಜೊತೆಗೂಡಿ ವ್ಯವಸಾಯ ಕಾಯಕದಲ್ಲಿ ಭಾಗಿಯಾಗುತ್ತಾ ಮನೆಯ ಆರ್ಥಿಕ ಸಬಲೀಕರಣಕ್ಕಾಗಿ ರವಿಚಂದ್ರ ಮಾಟಲದಿನ್ನಿಯವರು ಕಟ್ಟಡ ಕಾರ್ಮಿಕರಾಗಿ, ಕಾರ್ಖಾನೆಯಲ್ಲಿ ದಿನಗೂಲಿ ಕಾರ್ಮಿಕರಾಗಿ, ಹೀಗೆ ಅದು ಇದು ಅನ್ನದೆ ಪ್ರತಿಯೊಂದು ಕೆಲಸ ಮಾಡಿ ಕುಟುಂಬ ಜವಾಬ್ದಾರಿಗೆ ಕಂಕಣ ಬದ್ಧರಾಗಿ ನಿಂತಿದ್ರು. ಮೂಲತಃ ಮಾಟಲದಿನ್ನಿ ಗ್ರಾಮದಲ್ಲಿ ಜನಿಸಿ ತಾಯಿ ಫಕೀರಮ್ಮರವರ ತವರ ಮನೆಯಾದ ಮುತ್ತಾಳ ಗ್ರಾಮದಲ್ಲಿ ಪ್ರಾಥಮಿಕ ಶಿಕ್ಷಣವನ್ನ ಒಂದರಿಂದ ಏಳನೇ ತರಗತಿಯವರೆಗೆ ಹಾಗೂ ಎಂಟರಿಂದ ಹತ್ತನೇ ತರಗತಿಯವರೆಗೆ ಯಲಬುರ್ಗದಲ್ಲಿ ಹೀಗೆ ವಿದ್ಯಾಭ್ಯಾಸಕ್ಕಾಗಿ ತಮ್ಮ ಪರಿಶ್ರಮ ನಿರಂತರವಾಗಿ ಮುಂದುವರೆಸಿ, ಇದಲ್ಲದೆ ಸುಮಾರು ಒಂದು ವರ್ಷಗಳ ಕಾಲ ಗಜೇಂದ್ರಗಡ ಡಿಪೋದಲ್ಲಿ ಕಂಡಕ್ಟರ್ ಆಗಿ ಕಾರ್ಯ ನಿರ್ವಹಿಸಿದ್ದಾರೆ. ಸತತ ನಾಲ್ಕು ವರ್ಷಗಳ ಕಾಲ ಪ್ರೌಢಶಾಲಾ ಶಿಕ್ಷಕರಾಗಿ ಸಹ ಸೇವೆ ಸಲ್ಲಿಸಿ, ಇದರ ಜೊತೆಗೆ ಕಂಪ್ಯೂಟರ್ ಶಾಪ್ ನಡೆಸುತ್ತಾ ಎಲ್ ಎಲ್ ಬಿ ಪದವಿಯನ್ನ ಪಡೆದುಕೊಳ್ಳುತ್ತಾ, ಇದರ ಜೊತೆಗೆ ಸುಮಾರು ಒಂದು ನೂರ ಐವತ್ತಕ್ಕೂ ಅಧಿಕ ಕಾನೂನು ಅರಿವು ಕಾರ್ಯಕ್ರಮಗಳನ್ನು ನೀಡಿ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಕೊಪ್ಪಳ, ಕುಷ್ಟಗಿ, ಗಂಗಾವತಿ, ಯಲಬುರ್ಗಾ ಹೀಗೆ ನಿರಂತರವಾಗಿ ಇ ಫೈಲಿಂಗ್ ತರಬೇತಿಯನ್ನ ವಕೀಲರಿಗಾಗಿ ನೀಡಿ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಮುಖ್ಯವಾಗಿ ತಮ್ಮ ಕನಸಿನ ಇ ಫೈಲಿಂಗ್ ಪುಸ್ತಕದ ಬರಹಗಾರರಾಗಿ ಇವರ ಪುಸ್ತಕದ ಆಶಯ ನುಡಿ ಗೌರವಾನ್ವಿತ ಚಂದ್ರಶೇಖರ ಸಿ, ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಕೊಪ್ಪಳ. ಪುಸ್ತಕದ ಮುನ್ನುಡಿ ಗೌರವಾನ್ವಿತ ಶ್ರೀ ಕುಮಾರ್ ಡಿಕೆ, ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಎಫ್ಟಿಎಸ್ಸಿ.
ಅಭಿನಂದನ ನುಡಿ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು, ಕೊಪ್ಪಳ ಜಿಲ್ಲಾ ವಕೀಲರ ಸಂಘ. ವಿಶೇಷವಾಗಿ ಕರ್ನಾಟಕ ಲಾ ರಿಪೋರ್ಟರ್ ಪಬ್ಲಿಕೇಶನ್ ಬೆಂಗಳೂರು ಇವರ ಮುದ್ರಣಾಲಯದಲ್ಲಿ ಮುದ್ರಣ ಪಡೆದ ರವಿಚಂದ್ರ ಮಾಟಲದಿನ್ನಿರವರ ಪುಸ್ತಕ ಅಭೂತಪೂರ್ವ ಯಶಸ್ಸನ್ನ ಗಳಿಸಿದೆ. ಇದೀಗ ರವಿಚಂದ್ರ ಮಾಟಲದಿನ್ನಿಯವರು ಉತ್ತಮ ವಕೀಲರಾಗಿ, ಈ ಫೈಲಿಂಗ್ ಪುಸ್ತಕದ ಬರಹಗಾರರಾಗಿ ಹಾಗೂ ಹೋರಾಟ ಪ್ರತಿಭಟನೆಗಳಲ್ಲಿ ಭಾಗಿಯಾಗುತ್ತಾ ಸುಂದರ ಸಮಾಜದ ಕನಸನ್ನ ಕಂಡ ರವಿಚಂದ್ರ ಮಾಟಲದಿನ್ನಿ ತಮ್ಮ ವಿಭಿನ್ನ ಕಾರ್ಯಕ್ರಮಗಳ ಮತ್ತು ಕಾರ್ಯಗಳ ಮೂಲಕ ತಮ್ಮದೇ ಆದ ಛಾಪು ಮೂಡಿಸಿದ್ದಾರೆ.